ಕಾಳೇನಹಳ್ಳಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ ಸಂತೋಷ್ ನಾಯ್ಕ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಗುರುವಾರ ಬೆಳಗ್ಗೆ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕರವರನ್ನು ವಿಚಾರಣೆ ನಡೆಸಿದರು. ವಿಚಾರಣೆ ನಡೆಸಿದ ನಂತರ ಪೊಲೀಸ್ ಠಾಣೆಯಿಂದ ಹೊರಬಂದ ವಸಂತ್ ನಾಯ್ಕರವರು ಮಾಧ್ಯಮದವರೊಂದಿಗೆ ಮಾತನಾಡಿ ಬಿಜೆಪಿ ಜಿಲ್ಲಾಧ್ಯಕ್ಷ NS Hegde ಹಾಗೂ ಸಿದ್ದಾಪುರ ಪಟ್ಟಣ ಪಂಚಾಯತ್ ಸದಸ್ಯ KG Naik ವಿರುದ್ಧ ಆಕ್ರೋಶವನ್ನು ಹೊರಹಾಕಿದರು. ಅವರು ಹೊರಬಂದ ನಂತರ ಏನೆಲ್ಲ ಮಾತನಾಡಿದ್ರು ಎನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಪಕಂಡ. ಇದುವರೆಗೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ತಾಲೂಕಿನ ಸಮಗ್ರ ಸುದ್ದಿಗಾಗಿ ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಸಿದ್ದಾಪುರ ಪೊಲೀಸರು ಮತ್ತು ಯಲ್ಲಾಪುರ ಪೊಲೀಸ್ ಇನ್ಸ್ಪೆಕ್ಟ್ರು ನಮ್ಮ ಮನೆಗೆ ಬರ್ತಾರೆ. ಬಂದು ನೀವು ಬರಬೇಕು, ನೀವು ಬರಬೇಕು ಅಂತ ಹೇಳಿದರು. ಯಾಕೆ ಅಂತ ಕೇಳಿದಾಗ, 10ನೇ ತಾರೀಕು ಕಾಳೆನಹಳ್ಳಿಯಲ್ಲಿ ಸಂತೋಷ್ ನಾಯ್ಕ್ ಅಂತ ಒಬ್ಬ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಅದರಲ್ಲಿ ನಿಮ್ಮ ಹೆಸರನ್ನು ಮೆನ್ಷನ್ ಮಾಡಿದ್ದಾನವ, ಆದ್ದರಿಂದ ನೀವು ಬರಬೇಕು ಅಂತ ಹೇಳಿದರು. ಅದಕ್ಕೂ ನನಗೆ ಯಾವುದೇ ಸಂಬಂಧ ಇಲ್ಲ. ಅವ ವಸಂತ್ ನಾಯ್ಕ್ ಮತ್ತು MN Naik ವಕೀಲ ಅಂತ ಹೇಳಿದ್ದಾರೆ. ಆದರೆ ವಸಂತ್ ನಾಯ್ಕ್ ಅಂತ ಈ ತಾಲೂಕಿನಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಯಾವುದೇ ಕಾರಣಕ್ಕೂ ವಸಂತ್ ನಾಯ್ಕ್ ಮನಮನೆ ಅಥವಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ವಸಂತ್ ನಾಯ್ಕ್ ಅಂತ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ. ಆ ಒಂದು ವಿಚಾರಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ಒಂದನೇದು. ಇನ್ನೊಂದು, ಆ 7ನೇ ತಾರೀಕಿನ ದಿವಸ ಇಲ್ಲಿ ಏನು ಫೇಕ್ ID ಮಾಡಿಕೊಂಡು ಏನು ಒಂದು ಕೇಸ್ ಆಗ್ತಾಯಿದೆ, ಆವಾಗ ಒಂದು ನಿಮಿಷ ಇರ್ರಿ. ಫೇಕ್ ID ಮಾಡಿಕೊಂಡು ಒಂದು ಹುಡುಗಿ ಫೋಟೋ ಹಾಕ್ಕೊಂಡು ಅವನು ಮೆಸೇಜ್ ಮಾಡಿ ಜನರಿಗೆಲ್ಲ, ಹುಡುಗರಿಗೆಲ್ಲ ಮೆಸೇಜ್ ಮಾಡಿ, ಈ ಸತ್ತೋದಂಥ ಸಂತೋಷ್ ಏನಿದ್ದಾನೆ ಅವನು ಹಣನ ಕೇಳಿ, ನಮ್ಮ ತಂದೆಗೆ ಆರಾಮಿಲ್ಲ, ನಮ್ಮ ಅಣ್ಣಗೆ ಆರಾಮಿಲ್ಲ, ನಾನು ಶಿವಮೊಗ್ಗದಲ್ಲಿ ಅಡ್ಮಿಟ್ ಆಗಿದ್ದೀನಿ, ಮಣಿಪಾಲಲ್ಲಿ ಅಡ್ಮಿಟ್ ಆಗಿದ್ದೀವಿ, ನಮಗೆ ಹಣ ಸಹಾಯ ಮಾಡಿರಿ ಅಂತೇಳಿ ಸುಮಾರು ಒಂದು 3 ಲಕ್ಷಕ್ಕೂ ಹೆಚ್ಚು ಹಣವನ್ನು ಹಾಕ್ಸ್ಕೊಂಡಿದ್ದಾನಂತೆ. ಆ ವಿಚಾರವನ್ನು ಈ ಲೋಕೇಶ್ ಅನ್ನೋ ಹುಡುಗ ನನ್ನ ಹತ್ರ ಬಂದು ಹೇಳ್ತಾನೆ, ಅಣ್ಣ ಈ ಥರ ಆಗಿದೆ, ಅವ್ರೊಂದು ಸಮಸ್ಯೆ ಬಗೆಹರಿಸ್ಕೊಡ್ರಿ ಅಂತ ಹೇಳ್ತಾನೆ. ಆವಾಗ ನಾನು ನೀವು ತಕ್ಷಣ ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳಿದ್ದೀನಿ. 7ನೇ ತಾರೀಕು ಆಗಿರುವಂಥ ಘಟನೆ. ಅವರು ತಕ್ಷಣ ಬಂದು 7ನೇ ತಾರೀಕು 6 ಗಂಟೆಗೆ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟು 3 ದಿವಸ ಆದರೂ ಪೊಲೀಸ್ ಇನ್ಸ್ಪೆಕ್ಟರ್ ಆಗಲಿ, ಸಬ್ ಇನ್ಸ್ಪೆಕ್ಟರ್ ಆಗಲಿ, ಸಂಬಂಧಪಟ್ಟ ಅಧಿಕಾರಿಗಳು ಅವರನ್ನು ಕರೆಸಲ್ಲ, ಆ ಹುಡುಗನ್ನ ಕರೆಸಲ್ಲ. ಆ ಹುಡುಗ ಕರೆಸಿದ್ರೆ ಅವನು ಇವತ್ತು ಜೀವ ಉಳಿತಿತ್ತೋ ಏನೋ ನಮಗೆ ಗೊತ್ತಿಲ್ಲ. ಆದರೆ ಇವ್ರದ್ದು ನೆಗ್ಲಿಜೆನ್ಸಿನೂ ಹೌದು. ಆದ್ದರಿಂದ ಇವತ್ತು ಅನಾವಶ್ಯಕವಾಗಿ ನಮ್ಮನ್ನು ಕರೆದು ಎನ್ಕ್ವೈರಿ ಮಾಡೋ ರೀತಿಯಲ್ಲಿ ಮಾಡಿ ನಮ್ಮಿಂದ ಸ್ಟೇಟ್ಮೆಂಟನ್ನು ತಗೊಂಡಿದ್ದಾರೆ. ನಾವು ನಮ್ಮನ್ನು FIR ಅಲ್ಲಿ ಸೇರಬೇಕು ಅಂತೇಳಿ ಏನು BJPಯ ಅವ್ರು ಯಾವ ತಿಳುವಳಿಕೆ ಇದೆಯಲ್ಲ ನಮ್ಗೆ ಗೊತ್ತಿಲ್ಲ. ಆ ಜಿಲ್ಲಾ ಅಧ್ಯಕ್ಷ ಅವ್ರೇನೋ ಹೆಗಡೆರಿದ್ದಾರೆ, ಏನೋ ಅವ್ರ ಹೆಸರು NS Hegde ಜಿಲ್ಲಾಧ್ಯಕ್ಷ, ಅವ್ರು ಏನಿದ್ರು ಸಾವು ಎಲ್ಲಾಗುತ್ತೆ ಅಲ್ಲಿ ತಕ್ಷಣ ಬಂದ್ಬಿಡ್ತಾರೆ BJP ರಾಜಕಾರಣ ಮಾಡೋಕ್ಕೆ. ಸತ್ಯ ಅಸತ್ಯದ ಬಗ್ಗೆ ತನಿಖೆನೇ ಮಾಡ್ಕೊಳ್ಳಲ್ಲ. ಎಲ್ಲಿ ಸಾವಾಗುತ್ತೆ ಅಲ್ಲಿ ತಕ್ಷಣ ಬರ್ತಾರೆ, ಬೆಂಕಿ ಇಟ್ಟೋದು, ಯಾರನ್ನೂ ಅಮಾಯಕರನ್ನ ಫಿಟ್ ಮಾಡೋದು ಅವರಿಗೆ ಉದ್ದೇಶನೇ ಇದು. ಅವನು ಹೇಳಿದ್ದಾನೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕನ್ನ ನೀವು ಈ ಕೇಸಲ್ಲಿ ಆ್ಯಡ್ ಮಾಡಬೇಕು, ಅವ್ರನ್ನ FIR ದಾಖಲೆ ಮಾಡಬೇಕು ಅಂತ. ಅವನೇನಾದರೂ ನಾನೇನಾದರೂ ಮಾಡಿದ್ದನ್ನು ನೋಡಿದಾನ? ಇಲ್ಲ. ಆದ್ದರಿಂದ ಅವನಿಗೆ ನನ್ನ ಲಾಯರಿಂದ ಕಾನೂನು ಪ್ರಕಾರ ಸೋಕಾಸ್ ನೋಟಿಸನ್ನು ಕಳಿಸ್ತೀನಿ. ನನ್ನ ಘನತೆಗೆ ಧಕ್ಕೆ ಮಾಡಿದಾನ ಅವನು, ಅವನ ಮೇಲೆ ಮಾನನಷ್ಟ ಮೊಕದ್ದಮೆ ಕೇಸನ್ನು ಹಾಕ್ತೀನಿ. ಇನ್ನು ಹಣಜಿಬೈಲ್ KG Naik, ಅವನೊಬ್ಬ ಪಟ್ಟಣ ಪಂಚಾಯತ್ ಸದಸ್ಯ, ಅವನು ಒಬ್ಬ ಈ ಹಿಂದೆ ಅವನಿಗೂ ನನಗೂ ಸಣ್ಣ ಸಣ್ಣ ಪುಟ್ಟ ಕ್ಲ್ಯಾಶ್ ಆಗಿದೆ. ಅವನಿಗೆ ನನಗೆ ಆಗ್ತಾ ಇರಲಿಲ್ಲ. BJP ಸರ್ಕಾರ ಇದ್ದಾಗ ಅಧಿಕಾರಿಗಳ ಮೇಲೆ ಒತ್ತಡ ತಂದು 307 ನನ್ನ ಮೇಲೆ ಆ್ಯಡ್ ಮಾಡಿದರು. ಅಂಥ ಯಾವುದೇ ಘಟನೆಗಳನ್ನು ನಾನು ಇವತ್ತು ಜನಸಾಮಾನ್ಯರಿಗೆ ಮಾಡಿಲ್ಲ. ಈ ತಾಲೂಕಿನಲ್ಲಿ 15 ವರ್ಷಗಳಿಂದ ರಾಜಕಾರಣ ಮಾಡ್ತಾ ಇದ್ದೀನಿ. ಜನಸಾಮಾನ್ಯರಿಗೆ ಕ್ರೀಡೆ, ಧಾರ್ಮಿಕ ಕ್ಷೇತ್ರ, ಜನಸಾಮಾನ್ಯರ ಬದುಕಿನ ಜೊತೆ ಅವರಿಗೆ ಕಷ್ಟ ನೋವುಗಳಿಗೆ ಸಹಕಾರ ಮಾಡಿ ಅನೇಕ ಸಹಾಯವನ್ನು ಮಾಡ್ತಾ ಬಂದಿದ್ದೀನಿ. ಅವ್ರ ರೀತಿ ದುಡ್ಡು ಮಾಡಿ ಮನೆ ಕಟ್ಟಿ ಆ ರೀತಿ ಜನರಿಗೆ ತೊಂದರೆ ಕೊಟ್ಟು ಇಲ್ಲಿ ಪಟ್ಟಣ ಪಂಚಾಯತಿಯಲ್ಲಿ ಅವ್ರು ಹೇಳಿದ್ದೇ ಆಗಬೇಕು. ಪಟ್ಟಣ ಪಂಚಾಯತಿಯಲ್ಲಿ ಅನಧಿಕೃತವಾಗಿ ಮನೆ ನಂಬರ್ ಕೊಟ್ಟು ಅಂಗಡಿಗಳನ್ನು ಕೊಟ್ಟು ಇವತ್ತು ಟೆಂಡ್ರ್ ಮಾಡಿಕೊಂಡು ಅವ್ರದ್ದೇ ಒಂದು ಕಂಪ್ನಿ ಮಾಡಿ ಅವರಿಗೆ ಟೆಂಡ್ರ್ ಕೊಟ್ಟು ಅವ್ರಿಗೆ ಬೇಕಾದವರಿಗೆ ಟೆಂಡ್ರನ್ನು ಕೊಟ್ಟು ಆ ಟೆಂಡ್ರನ್ನು ಏನು ಮಾಡ್ತಾರಂದರೆ ಇವತ್ತು ಟೆಂಡ್ರ್ ಕರೀತಾರೆ ಅಂಗಡಿಗಳನ್ನು. ಟೆಂಡ್ರ್ ಕರೆದು ಯಾರೋ ಅವ್ರಿಗೆ 4 ಜನರಿಗೆ ಬೇಕಾದವ್ರಿಗೆ ಟೆಂಡ್ರ್ ಹಾಕ್ಸ್ಕೊಳ್ತಾರೆ. ಆಮೇಲೆ ಒಂದು ಕಾನೂನು ಮಾಡಿದ್ದಾರೆ, DC ಸರ್ಕಾರ ಇರಬೇಕಾದ್ರೆ ಆರ್ಡ್ರ್ ಮಾಡಿಸಿದ್ದಾರೆ. ಏನು ಮಾಡಿದ್ದಾರೆ ಅಂದರೆ ಯಾರು ಆ ಅಂಗಡಿಯನ್ನು ಕೇಳ್ತಾರೆ ಆದರೂ 3 ಪಟ್ಟು ಮತ್ತೆ ಹಿಂದೆ ಅಂಗಡಿ ನಡೆಸೋ ಏನಾದರೂ ಹಣ ಕೊಟ್ಟರೆ ಅವನಿಗೆ ಕೊಡಬೇಕು ಅಂತೇಳಿ ಒಂದು ತೆರವು ಮಾಡಿ ಮತ್ತು DC ಅವರು ಆದೇಶ ಮಾಡಿಸಿದ್ದಾರೆ. ಅದನ್ನು ಎಲ್ಲ ಸಂಪೂರ್ಣ ಮಾಹಿತಿ ತಗೊಳ್ತೀನಿ. ಭ್ರಷ್ಟಾಚಾರ ಈ ಇದರಲ್ಲಿ ಟೌನಲ್ಲಿ ನಡೀತಾ ಇದೆ. KG ನಾಯಕನ ಒಂದು ಗ್ರೂಪಿಂದ ಅದನ್ನು ಸಂಪೂರ್ಣವಾಗಿ ಬಯಲಿಗೆ ಎಳಿತೀನಿ. ಅದನ್ನು ಸ್ಟೇ ತಂದು ಕಾನೂನು ಪ್ರಕಾರ ಕೋರ್ಟಲ್ಲಿ ಫೈಲ್ ಮಾಡ್ತೀನಿ. ಅವನಿಗೂ ಕೂಡ KG ನಾಯಕನಿಗೂ ಕೂಡ ನಾನು ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತೀನಿ. ನನ್ನ ಘನತೆಗೆ ಧಕ್ಕೆ ತಂದಿದ್ದಾನೆ. ಅದರಿಂದ ನಾನು ಈ ತಾಲೂಕಿನಲ್ಲಿ ಅಥವಾ ಇಡೀ ಜಿಲ್ಲೆಯಲ್ಲಿ ಅಕ್ಕಪಕ್ಕ ಸಾಗರ ಇರ್ಬೋದು, ಎಲ್ಲ ಕಡೆಯೂ ಕೂಡ ನನ್ನ ಪರಿಚಯ ಇದೆ. ನನಗೆ ದಿನನಿತ್ಯ ನೂರಾರು ಜನ ಫೋನ್ ಮಾಡ್ತಾರೆ. ಸಮಸ್ಯೆಗಳು ಬಂದಾಗ, ಕಷ್ಟಗಳು ಬಂದಾಗ ಅವರಿಗೆಲ್ಲರಿಗೂ ನಾನು ಉತ್ತರ ಕೊಡ್ತೀನಿ. ಅಂಥ ವಿಚಾರಗಳು ಬಂದಾಗ ಈ ತಾಲೂಕಿನಲ್ಲಿ ನಮ್ಮದೇ ಈ ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇರೋದ್ರಿಂದ ಅನೇಕ ಮಂತ್ರಿಗಳು, MLAಗಳು ನನಗೆ ಸಪೋರ್ಟ್ ಮಾಡೋದ್ರಿಂದ ಅಥವಾ ಯಾವುದೇ ಕೆಟ್ಟ ಕೆಲಸಕ್ಕಲ್ಲ, DK Shivakumar ಸಾಹೇಬರು ಮತ್ತು ಮಂಕಾಳು ವೈದ್ಯರು, MLAರು, ದೇಶಪಾಂಡೆ ಸಾಹೇಬರು, ಮಾರ್ಗರೆಟ್ ಆಳು, ಹರಿಪ್ರಸಾದ್ ಸಾಹೇಬರು ಇವರೆಲ್ಲರೂ ಕೂಡ ನನ್ನ ಸಪೋರ್ಟಿಗಿದ್ದಾರೆ. ಅಂದರೆ ಒಳ್ಳೆ ಕೆಲಸ ಮಾಡಲಿಕ್ಕೆ. ಆ ರೀತಿಯಲ್ಲಿ ನಾನೇನಾದರೂ ತಪ್ಪು ಮಾಡಿದರೆ ಆ ಹುಡುಗನ ಸಂತೋಷ್ ಅಂತ ಯುವಕ ಇದಲ್ಲ, ಆ ಕೇಸ್ನಲ್ಲಿ ನಮ್ಮದೇನಾದ್ರು ಹಸ್ತಕ್ಷೇಪ ಇದ್ದರೆ ನಿರ್ದಾಕ್ಷಿಣ್ಯವಾಗಿ ಜೈಲಿಗೆ ಹಾಕಲಿ, ನನ್ನ ನಿರ್ದಾಕ್ಷಿಣ್ಯವಾಗಿ ಜೈಲಿಗೆ ನಾಳೆನೇ ಹಾಕಲಿ, ನಾನು ರೆಡಿ ಇದ್ದೀನಿ. ಯಾವುದೇ FIR ಮಾಡಲಿ, ತೊಂದರೆ ಇಲ್ಲ. ಆದರೆ ಅನಾವಶ್ಯಕವಾಗಿ FIR ಮಾಡಿದರೆ ನಾನು ಕೂಡ ಕಾನೂನು ಪ್ರಕಾರ ಏನು ಹೋರಾಟ ಮಾಡಲಿಕ್ಕಾಗುತ್ತೆ, ಅಧಿಕಾರಿಗಳ ವಿರುದ್ಧ ಇರ್ಬೋದು ಅಥವಾ BJPಯವರ ವಿರುದ್ಧ ಇರ್ಬೋದು, ಅದನ್ನು ಖಂಡಿತ ನಾನು ಮಾಡ್ತೀನಿ.
ಆಮೇಲೆ ನಾನು ಈ ಕ್ಷೇತ್ರದಲ್ಲಿ 15 ವರ್ಷದಿಂದ ರಾಜಕಾರಣ ಮಾಡ್ತಾ ಇದ್ದು, ಜನಸಾಮಾನ್ಯರ ಜೊತೆಗೆ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ಇಂಥ ಕೆಲಸಗಳನ್ನು ಮಾಡಿಕೊಡ್ರಿ ಅಂತ ಕೇಳಿದ್ದೀನಿ, ಹೇಳಿದ್ದೀನಿ. ಬಿಟ್ಟರೆ ಯಾವುದೇ ರೀತಿಯ ಭ್ರಷ್ಟಾಚಾರವನ್ನು ಮಾಡಿಲ್ಲ. ನಾನು ಪ್ರಾಮಾಣಿಕವಾಗಿದ್ದೀನಿ, ನಾನು ಪ್ರಾಮಾಣಿಕವಾಗಿ ಸೇವೆ ಮಾಡ್ತಾಯಿದ್ದೀನಿ. ಯಾವುದೇ ಭ್ರಷ್ಟಾಚಾರನ ಇಲ್ಲಿವರೆಗೂ ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ. ನಮ್ಮದು ಕಮಿಷನ್ ವ್ಯವಹಾರ ಇಲ್ಲ. ಆ ಸಾವಿನ ಅವನೇನು ಸಂತೋಷ ಸತ್ತಿದ್ದಾನೆ, ಆ ಪ್ರಕರಣದಲ್ಲಿ ಯಾರ್ಯಾರಿದ್ದಾರೆ ಅವರಿಗೆ ಸೂಕ್ತವಾದ ನ್ಯಾಯಯುತವಾಗಿ ಯಾರು ಒತ್ತಡಕ್ಕೆ ಮಣಿದೆ ಅವರಿಗೆ ಶಿಕ್ಷೆ ಆಗಲಿ. ಅಪರಾಧಿಗಳಿಗೆ, ನಿರಪರಾಧ ಅಪರಾಧಿಗಳನ್ನು ಯಾರ್ದೋ ಒತ್ತಡಕ್ಕೆ BJPಯವ್ರು ಹೇಳ್ತಾರೆ ಅಥವಾ ಯಾರೋ ಹೇಳ್ತಾರೆ ಅಂತೇಳಿ ನಿರಪರಾಧಿಗಳನ್ನು ಸೇರಿಸೋಂಥ ಕೆಲಸನ ಅಧಿಕಾರಿಗಳು ಮಾಡಬಾರ್ದು ಅಂತೇಳಿ ನಿಮ್ಮ ಮುಖಾಂತರ ಆಗ್ರಹ ಮಾಡ್ತೀನಿ.